ಹೊಸ ಸ್ಥಾಯಿ ಸಮಿತಿ ರಚನೆ ಮಾಡಬೇಕು ಅಂತ ಸಾಗರ ನಗರಸಭೆಯ ಕಾಂಗ್ರೆಸ್ ಸದಸ್ಯರು ಶಿವಮೊಗ್ಗ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಅವರಿಗೆ ದೂರು ನೀಡಿದ್ದಾರೆ. ಈ ದಿನ ಏಕಪಕ್ಷೀಯವಾಗಿ ಸ್ಥಾಯಿ ಸಮಿತಿ ಸದಸ್ಯರ ಆಯ್ಕೆಯಾಗಿದ್ದು, ಇದನ್ನು ರದ್ದುಪಡಿಸಿ ಮತದಾನ ನಡೆಸಿ ಆಯ್ಕೆ ಮಾಡಬೇಕು ಅಂತ ಜಿಲ್ಲಾಧಿಕಾರಿ ಅವರನ್ನು ಒತ್ತಾಯಿಸಿದ್ದಾರೆ.
ಹೇಳದ ಇವತ್ತಿನ ದಿನ ಸಾಗರ ನಗರಸಭೆಯಲ್ಲಿ ಸ್ಥಾಯಿ ಸಮಿತಿ ರಚನೆ ಮಾಡೋ ಸಂಬಂಧಪಟ್ಟಂಗೆ ಮೀಟಿಂಗ್ ಕರೆದಿದ್ರು ಅಧ್ಯಕ್ಷರು. ಆ ಸಂಬಂಧಪಟ್ಟಂಗೆ ಇವತ್ತು ಎಲ್ಲ ಸದಸ್ಯರುಗಳು ಸಹ ಮೀಟಿಂಗ್ ಹಾಜರಾಗಿದ್ದು, ನಮ್ಮ ಕ್ಷೇತ್ರ ಶಾಸಕರಾದ ಬೇಳೂರು ಗೋಪಾಲಕೃಷ್ಣರು ಸಹ ಈ ಸಭೆಗೆ ಬಂದಿದ್ದರು. ಇವತ್ತು ಅದು ಒಂದೇ ಸಬ್ಜೆಕ್ಟ್ ಇದ್ದು ಸ್ಥಾಯಿ ಸಮಿತಿ ರಚನೆ. ಆ ಸಂಬಂಧಪಟ್ಟಂಗೆ ನಮ್ಮ ಪಕ್ಷದ ಕಡೆಯಿಂದನೂ ಸಹ ನಾವು ಹನ್ನೊಂದು ಜನ ಸದಸ್ಯರು ಅರ್ಜಿ ಹಾಕಿದ್ರು ನಮ್ಮನ್ನು ಆಯ್ಕೆ ಮಾಡಿ ಅಂತ. ನಮ್ಮ ಕಾನೂನು ಏನಿದೆ ಅಂದರೆ, ನಮ್ಮ ಆ್ಯಕ್ಟ್ ಏನು ಹೇಳುತ್ತಂದರೆ, ಏನು ನಿಗದಿತ ಸದಸ್ಯರಿಗಿಂತ ಜಾಸ್ತಿ ಜನ ನಮ್ಮನ್ನು ಸದಸ್ಯರು ಮಾಡಿ ಅಂತ ಅರ್ಜಿ ಹಾಕಿದಾಗ ಅದು ಗೌಪ್ಯ ಮತದಾನ ಮೂಲಕನೇ ಆಯ್ಕೆ ಮಾಡಬೇಕಾಗತ್ತೆ, ಬೇರೆ ಯಾವುದೇ ಅದಕ್ಕೆ ದಾರಿ ಇಲ್ಲ. ಅದು ಚರ್ಚೆಗೆ ಒಳಪಟ್ಟಾಗ ನಮ್ಮ ಪೌರಾಯುಕ್ತರು ಸಹ ನಮ್ಮ ನಗರಸಭೆ ಬಿ ಜೆ ಪಿ ಅಧ್ಯಕ್ಷರಿಗೆ ಮಾಹಿತಿ ಕೊಟ್ಟರು, ನೋಡಿ ಹನ್ನೊಂದು ಜನಕ್ಕೂ ಜಾಸ್ತಿ ಜನ ಅರ್ಜಿ ಕೊಟ್ಟಿದ್ದಾರೆ, ಆದ್ದರಿಂದ ನಮ್ಮ ಕಾನೂನು ಅಡಿಯಲ್ಲಿ ಇದನ್ನು ನಾವು ಚುನಾವಣೆ ಮಾಡ್ತೀವಿ, ಇದು ಸಹಕರಿಸಿ ಅನ್ನೋ ರೀತಿಯಲ್ಲಿ ಅವ್ರು ಮಾತಾಡಿದರು ನಮ್ಮ ಕಮಿಷನರು. ಆದರೆ ನಮ್ಮ ನಗರಸಭಾ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಅವರ ಮಾತಿಗೆ ಗಣನೆ ಕೊಡ್ ತೆಗೆದುಕೊಳ್ಳದೆ ಸ ವೇದಿಕೆಯಲ್ಲಿ ಗೋಪಾಲಕೃಷ್ಣ ಬೇಳೂರು ಎಮ್ ಎಲ್ ಎ ಅವರು ಇದ್ದರೂ ಸಹ ಅವರು ಉದ್ದಡತನದಿಂದ ಕಾನೂನು ವಿರುದ್ಧವಾಗಿ ನಾನು ರೂಲಿಂಗ್ ಕೊಟ್ಟಿದ್ದೀನಿ, ನಮ್ಮ ಸದಸ್ಯರು ಕೊಟ್ಟಂಥ ಪಟ್ಟಿನೇ ಅಂತಿಮ ಅಂತ ಘೋಷಣೆ ಮಾಡಿ ಕೆಳಗಿಳಿದೋದ್ರು. ಇದು ಕಾನೂನಲ್ಲಿ ಅವಕಾಶ ಇಲ್ಲ. ಯಾಕಂದರೆ ರಾಜಕಾರಣ ಮಾಡೋದೇ ಬೇರೆ, ರಾಜಕಾರಣ ಮಾಡ್ತೀವಿ, ರಸ್ತೆಯಲ್ಲಿ ಇದು ಹೋರಾಟ ಮಾಡ್ಬೋದು. ಆದರೆ ಯಾವಾಗ ಆಡಳಿತ ವಿರುದ್ಧ, ಸರ್ಕಾರಿ ಕಾಯ್ದೆ ವಿರುದ್ಧ ನಮ್ಮ ಸದಸ್ಯರುಗಳಾಗಲಿ ಅಥವಾ ಅಧ್ಯಕ್ಷರಾಗಲಿ ಯಾವುದೇ ನಡವಳಿಕೆ ಮಾಡಿದರೆ ಅದನ್ನು ನಾವು ಜಿಲ್ಲಾಧಿಕಾರಿಗಳ ಮೂಲಕ ಮೂಲಕನೇ ಬಗೆಹರಿಸಬೇಕು. ಮತ್ತು ಜಿಲ್ಲಾಧಿಕಾರಿಗಳೇ ಅದಕ್ಕೆ ಮಧ್ಯಪ್ರವೇಶ ಮಾಡಿ ಅವರು ಕಾನೂನು ಬಾಹಿರವಾಗಿ ನಡ್ಕಂತ ನಡ್ಕೊಂಡಂಥ ರೀತಿ ಮತ್ತು ಹೇಳ್ದಂಥ ರೂಲಿಂಗ್ ಕೊಟ್ಟಂಥ ರೀತಿಯನ್ನು ರದ್ದು ಮಾಡಿ ಇವತ್ತಿನ ಸದಸ್ಯರುಗಳು ಯಾರ್ಯಾರು ಭಾಗವಹಿಸಿದ್ರು ಅಂದರೆ ಕಾನೂನು ಇರೋದು ಹೆಂಗೆ ಆ್ಯಕ್ಟು, ಅವ್ರು ಮಾತ್ರ ನೆಕ್ಸ್ಟ್ ಸ್ಥಾಯಿ ಸಮಿತಿ ಸಭೆ ಸದಸ್ಯರ ಆಯ್ಕೆಗೆ ಸಭೆ ಕರೆದು ಅವರ ಮೂಲಕ ಮತದಾನ ಮಾಡಿಬಿಟ್ಟು ಹೊಸ ಸಮಿತಿನ ರಚನೆ ಮಾಡಬೇಕು ಅಂತ ಇವತ್ತು ನಾವು ಎ ಸಿ ಅವರಿಗೆ ಮನವಿ ಕೊಟ್ಟಿದ್ದೀವಿ, ಡಿ ಸಿ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಡಿ ಸಿ ಅವರು ಸಹ ಆ, ಪೌರಾಯುಕ್ತರಿಂದ ಆ ಬಗ್ಗೆ ನಾನೆಲ್ಲ ದಾಖಲೆ ತರಿಸ್ಕೊಂಡು ಪರಿಶೀಲನೆ ಮಾಡ್ತೀನಿ ಅಂತ ನಮಗೆ ಭರವಸೆ ಕೊಟ್ಟು ಭರವಸೆ ಕೊಟ್ಟಿದ್ದಾರೆ. ಆ ನಂತರದಲ್ಲಿ ಎ ಸಿ ಮೂಲಕ ಅದನ್ನು ತೀರ್ಮಾನ ಮಾಡ್ತೀನಿ. ಯಾವುದೇ ಇವತ್ತು ರೆಸೊಲ್ಯೂಷನ್ ಸ್ಥಾಯಿ ಸಮಿತಿ ಅದು ಆದರೂ ಸಹ ಅದು ರೆಕ್ಟೆಂಡ್ ನಾನು ನಾನು ನಿಮ್ಮ ಮೂಲಕನೇ ಅದು ಒಪ್ಪಬೇಕಾಗತ್ತೆ. ಅಲ್ಲಿಂದ ನಾನು ಒಪ್ಪೋ ತನಕ ಅವ್ರು ಯಾವುದೇ ಆ ಸಮಿತಿ ರಚನೆ ಮಾಡೋಕ್ಕೆ ಬರಲ್ಲ ಅಂತ ಕಾನೂನು ಬಗ್ಗೆ ನಮಗೆ ಮಾಹಿತಿ ಕೊಟ್ಟಾರೆ. ಆದ್ದರಿಂದ ಇವತ್ತು ಬಿ ಜೆ ಪಿಯ ನಡವಳಿಕೆ ಮತ್ತು ನಮ್ಮ ಕ್ಷೇತ್ರದ ಶಾಸಕರಾದ ಬೇಳೂರು ಗೋಪಾಲಕೃಷ್ಣರವರಿಗೆ ಅವಮರ್ಯಾದೆ ಆಗೋ ರೀತಿಯಲ್ಲಿ ಸಭೆಯಿಂದ ಎದ್ದೋದಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ನಡೆಯನ್ನು ನಾವು ಇವತ್ತು ಖಂಡಿಸಿ ಇಲ್ಲಿ ಬಂದು ಮನವಿ ಕೊಡ್ತಾ ಇದ್ದೀವಿ. ಇವತ್ತಿನ ದಿನ ಸಾಗರ ನಗರಸಭೆಯಲ್ಲಿ ಆ, ಸಾಯಿ.